ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಓದಲೇಬೇಕಾಗಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆಯನ್ನು, ವಿವರಣೆಯನ್ನು ತಿಳ್ಕೊಳ್ಳುವ. ನಾನು ಇಲ್ಲಿ ಕನ್ನಡದಲ್ಲಿ ಅದರ ಸರಿಯಾದ ಸಾರಾಂಶವನ್ನು ತಿಳಿಸ್ಕೊಡ್ತೇನೆ. ನೀವು ಅದನ್ನು ಕನ್ನಡದ ಸಾರಾಂಶವನ್ನು ತಿಳ್ಕೊಂಡು ಇಂಗ್ಲೀಷ್ನಲ್ಲಿ ಓದ್ಕೊಳ್ಳಿ. ಇಂಗ್ಲೀಷ್ನಲ್ಲಿರುವಂತಹ ಸಾರಾಂಶವನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಈ ಒಂದು ಇಂಗ್ಲೀಷ್ನಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಗೈಡ್ ಕಾದಂಬರಿ. ಈ ಕಾದಂಬರಿ ಭಾಗದಿಂದ 2-3 ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾದಂಬರಿ R. K. Narayana ಅವರು ಬರೆದಿರುವ ಗೈಡ್, the guide ಎನ್ನುವಂತಹ ಕಾದಂಬರಿಯನ್ನು R. K. ನಾರಾಯಣನವರು ಬರೆದಿದ್ದಾರೆ. ಇದು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾದಂಬರಿಯಾಗಿದೆ. ಇದನ್ನು ನೀವು ಓದ್ಕೊಳ್ಳೇಬೇಕು ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಈ ಒಂದು ಕಾದಂಬರಿಯಿಂದ 3ರಿಂದ 4 ಪ್ರಶ್ನೆಗಳು ಕೇಳ್ತಾರೆ. ಈ ಸಮ್ಮರಿಯನ್ನು ನೀವು ಸರಿಯಾಗಿ ಕಲ್ತ್ಕೊಂಡ್ರೆ ಅವರು ಕೇಳಿರುವಂತಹ ಯಾವುದೇ ಪ್ರಶ್ನೆ ಆಗಿರಲಿ, ನೀವು ಅದಕ್ಕೆ ಆ ಸಮ್ಮರಿಯನ್ನೇ ಬರಿತಾ ಹೋದರೆ ಆಯಿತು. ಮೊದಲಿಗೆ ನಿಮಗೆ ಆ ಕತೆ ಏನು, ಆ ಕಾದಂಬರಿಯಲ್ಲಿರುವಂತಹ ವಿಷಯ ಏನು ಎನ್ನುವಂಥದ್ದು ಸರಿಯಾಗಿ ಅರ್ಥ ಆಗಬೇಕು. ಅದಾದ ನಂತರ ನೀವು ಇಂಗ್ಲೀಷ್ನಲ್ಲಿರುವಂತಹ ಕಾದಂಬರಿಯನ್ನು ಓದ್ಕೊಳ್ಳಿ. ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಅಂತ ಅನ್ನಿಸುವವರಿಗೆ ಮೊದಲು ನೀವು ಮಾಡಬೇಕಾಗಿರುವಂಥದ್ದು ಕನ್ನಡದ ಸಾರಾಂಶವನ್ನು ತಿಳ್ಕೊಳ್ಬೇಕು. ಇಂಗ್ಲೀಷ್ನ ಆ ಒಂದು ಕಾದಂಬರಿಯನ್ನು ಕನ್ನಡದಲ್ಲಿ ತಿಳ್ಕೊಳ್ಬೇಕು. ಆವಾಗ ಏನಾಗ್ತದೆ ಅಂದರೆ ನಿಮಗೆ ಆ ಸಂಪೂರ್ಣ ಕತೆ ಅರ್ಥ ಆಗ್ತದೆ. ಅದಾದ ನಂತರ ನೀವು ಇಂಗ್ಲೀಷ್ನಲ್ಲಿ ಓದೋದ್ರಿಂದ ನಿಮಗೆ ಅದು ಬೇಗನೆ ನೆನಪಲ್ಲಿ ಉಳೀತದೆ ಮತ್ತು ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನಿಂದ ನೀವು ಇಂಗ್ಲೀಷನ್ನು ಓದ್ತಾ ಇದ್ದೀರಿ ಅಂತಾದರೆ ಆರಂಭದಲ್ಲಿ ಗೈಡ್ summary ಈ ಒಂದು ಕಾದಂಬರಿಯ ಒಂದು ಸಾರಾಂಶವನ್ನು ತಿಳ್ಕೊಳ್ಳುವ. ಈ ಒಂದು ಸಾರಾಂಶದಲ್ಲಿ ಗೈಡ್ R. K. Narayana ಅವರು ಬರೆದಿದ್ದಾರೆ. ಅವರು ಈ ಒಂದು ಕಾದಂಬರಿಯನ್ನು 1956ರಲ್ಲಿ ಬರೆದು ಅದನ್ನು ಪಬ್ಲಿಷ್ ಮಾಡಿರುವಂಥದ್ದು, ಬಿಡುಗಡೆ ಮಾಡಿರುವಂಥದ್ದು 1958ರಲ್ಲಿ R. K. Narayana ಅವರು ಗೈಡ್ ಕಾದಂಬರಿಯನ್ನು ಬಿಡುಗಡೆ ಮಾಡ್ತಾರೆ. ಈ ಒಂದು ಕಾದಂಬರಿಯ ಮೇನ್ ಹೀರೋ ಅಂದರೆ ರಾಜು. ರಾಜು ಗೈಡ್ ಕಾದಂಬರಿಯ ನಿಜವಾದ ಒಬ್ಬ ಹೀರೋ ಆಗಿರ್ತಾನೆ. ಆ ಒಂದು ನಾಟಕದ ಕಾದಂಬರಿಯ ಒಬ್ಬ ನಾಯಕನಾಗಿರ್ತಾನೆ ರಾಜು. ಈ ಒಂದು ಸಂಪೂರ್ಣ ಕಥೆಯನ್ನು ತಿಳಿತಾ ತಿಳಿತಾ ಹೋಗುವ. ಇದು ನಾನು ನನ್ನ ರೆಫರಿಗೆ ಗೋಸ್ಕರ ನಾನಿಲ್ಲಿ ಬರೆದಿರುವಂಥದ್ದು. ಯಾರು ರಾಜು, ರಾಜು ಏನು ಕೆಲಸ ಮಾಡ್ತಾಯಿದ್ದ, ಮಾರ್ಕೋ ಅಂದರೆ ಯಾರು, ವೇಲನ್ ಅಂದರೆ ಯಾರು ಎನ್ನುವಂಥದ್ದನ್ನು ನಾನು ಬರೆದಿರುವಂಥದ್ದು. ಈ ಒಂದು ಗೈಡ್ ಕಾದಂಬರಿಯಲ್ಲಿ ಬರುವ ನಾಟಕದಲ್ಲಿ ಬರುವ ವ್ಯಕ್ತಿಗಳು ಅಂದರೆ ಒಬ್ಬ ರಾಜು ಮುಖ್ಯ ವ್ಯಕ್ತಿ, ನಾಯಕ, ಹೀರೋ, ಈ ಕಥೆಯ hero, hero of the story ಅವನು ರಾಜು. ರಾಜು ಒಬ್ಬ ಹೀರೋ ಈ ಒಂದು ನಾಟಕದಲ್ಲಿ. ಅವನು ಗೈಡ್ ಆಗಿದ್ದ, ಟೂರಿಸ್ಟ್ ಗೈಡ್, ಪ್ರವಾಸಿ ಸ್ಥಳಕ್ಕೆ ಬೇಕಾಗಿರುವಂಥ ಟೂರಿಸ್ಟ್ ಗೈಡ್ ಆಗಿದ್ದ ಅವನು ಈ ಒಂದು ನಾಟಕದಲ್ಲಿ ಸ್ವಾಮಿಯ ಪಾತ್ರವನ್ನು ಕೂಡ ಮಾಡ್ತಾನೆ. ಅಂದರೆ ಸನ್ಯಾಸಿಯ ಒಂದು ಹೆಸರನ್ನು ಕೂಡ ಅವನಲ್ಲಿ ಸಿಗ್ತದೆ. ಅವನೊಬ್ಬ ಟ್ರೈನರ್ ಕೂಡ ಆಗಿರ್ತಾನೆ. ಈ ಒಂದು ಕಥೆಯಲ್ಲಿ ಅವನೊಬ್ಬ ಲವ್ವರ್ ಆಗಿರ್ತಾನೆ. ರೈಲ್ವೆ ಗೈಡ್ ಕೂಡ ಅವನು ಆಗಿರುವಂಥದ್ದನ್ನು ಕಾಣ್ಬೋದು. ಇನ್ನೊಂದು ಪಾತ್ರ ರಾಜು ಆದ ಮೇಲೆ ವೇಲನ್. ವೇಲನ್ ಅಂದರೆ ಯಾರು? ವೇಲನ್ ಅಂದರೆ ಒಂದು ಹಳ್ಳಿಯಲ್ಲಿರುವಂತಹ ಒಬ್ಬ ವ್ಯಕ್ತಿ. ಅವನು ಹಳ್ಳಿಯಲ್ಲಿ ಮಂಗಲ್ ಹಳ್ಳಿಯಲ್ಲಿ ಅವನು ವಾಸ ಮಾಡ್ತಾ ಇರ್ತಾನೆ. ರಾಜುಗೂ ಮತ್ತು ವೇಲನಿಗೆ ಏನು ಸಂಬಂಧ ಇಲ್ಲ, ಆದರೆ ನಂತರ ಪರಿಚಯ ಆಗುವಂಥದ್ದನ್ನು ಕಾಣ್ಬೋದು. ಮಾರ್ಕೋ ಮತ್ತು ರೋಸಿ ಗಂಡ ಹೆಂಡತಿ. ಮಾರ್ಕೋ ಮತ್ತು ರೋಸಿ ಈ ವಸ್ತು ಪ್ರದರ್ಶನಗಳನ್ನೆಲ್ಲ ನೋಡಲಿಕ್ಕೆ ಭಾರತಕ್ಕೆ ಬರುವಂಥವರು. ಅವರಿಗೆ ಗೈಡ್ ಮಾಡುವಂಥದ್ದು ರಾಜು. ರಾಜು ಮಾರ್ಕೋ ಮತ್ತು ರೋಸಿಯ ಗೈಡ್ ಆಗಿರ್ತಾನೆ. ಮಾರ್ಕೋ ಮತ್ತು ರೋಸಿ ಇಲ್ಲಿ ಗಂಡ ಹೆಂಡತಿಯಾಗಿರ್ತಾರೆ. ಮಾರ್ಕೋ ಅದಾದ ಮೇಲೆ ಗಾಫರ್ ಅವರು ಟ್ಯಾಕ್ಸಿ ಡ್ರೈವರ್, ರಾಜುವಿನ ತಂದೆಯಾಗಿರ್ತಾರೆ. ಇದರಲ್ಲಿ ಈ ಕಥೆಯಲ್ಲಿ ಆರಂಭದಲ್ಲಿ ಈ ಒಂದು ಕಾದಂಬರಿ ಆರಂಭವಾಗುವಂಥದ್ದು ಈ ಒಂದು ಹಳ್ಳಿಯಲ್ಲಿ ರಾಜು ಒಂದು ಬಂಡೆಕಲ್ಲಿನಲ್ಲಿ, ನದಿಯ ಹತ್ತಿರ ಇರುವಂತಹ ಬಂಡೆಕಲ್ಲಿನ ಮೇಲೆ ಕುಳಿತುಕೊಂಡಿರ್ತಾನೆ. ಆರಂಭದಲ್ಲಿ ಈ ಒಂದು ಕಾದಂಬರಿ ಆರಂಭವಾಗುವಂಥದ್ದು ನದಿಯ ಪಕ್ಕದಲ್ಲಿ ಲೇಕಿನ ಹತ್ತಿರ ಒಂದು ಬಂಡೆಕಲ್ಲಿರ್ತದೆ. ಕಲ್ಲಿನ ಮೇಲೆ ರಾಜು ಕುಳಿತುಕೊಂಡಿರ್ತಾನೆ. ಅವನಿಗೆ ಸ್ವಲ್ಪ ಗಡ್ಡ ಎಲ್ಲ ಬಂದು ಒಂದು ರೀತಿಯ ಸನ್ಯಾಸಿಯ ರೀತಿಯಲ್ಲಿ ಅವನು ಕಾಣ್ತಾ ಇರ್ತಾನೆ. ಒಂದು ಸಂತನ ರೀತಿಯಲ್ಲಿ, ಸ್ವಾಮಿ ಅಂತ ಹೇಳುವಂಥ ರೀತಿಯಲ್ಲಿ ಅವನು ಕಾಣ್ತಾ ಇರ್ತಾನೆ. ಅವನಲ್ಲಿ ಕೂತ್ಕೊಂಡು ನದಿಯನ್ನು ನೋಡ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಹಳ್ಳಿಯ ಒಬ್ಬ ವ್ಯಕ್ತಿ ಬರ್ತಾನೆ. ಅವನ ಹೆಸರೇ ವೇಲನ್. ವೇಲನ್ ಅಲ್ಲಿಗೆ ಬಂದು ಆ ರಾಜುವನ್ನು ನೋಡಿದ ತಕ್ಷಣ ಅವನಿಗೆ ಅನಿಸ್ತದೆ, ಇವನೊಬ್ಬ ಸಂತ ಆಗಿರ್ಬೋದು, ಒಬ್ಬ ಸ್ವಾಮಿ ಆಗಿರ್ಬೋದು ಅಂತ ಹೇಳಿ ಅವನ ಹತ್ತಿರ ಬಂದು ಅವನಲ್ಲಿ ಹೇಳ್ತಾನೆ, ನೋಡಿ ಸ್ವಾಮಿಗಳೇ, ನನ್ನ ತಂಗಿ ಎಷ್ಟು ಹೇಳಿದರೂ ಮದುವೆಗೆ ಒಪ್ತಾ ಇಲ್ಲ. ಮದುವೆಗೆ ಅವಳನ್ನು ಒಪ್ಪಿಸಿ ಎಷ್ಟೆಷ್ಟೋ ಕೆಲಸಗಳನ್ನು ಮಾಡಿ ಆಯಿತು, ಎಷ್ಟೋ ಜನರು ಅವಳಿಗೆ ತಿಳಿಸಿ ಹೇಳಿ ಆಯಿತು, ಆದರೂ ಕೂಡ ನನ್ನ ತಂಗಿ ಮದುವೆಗೆ ಒಪ್ತಾ ಇಲ್ಲ, ಏನು ಮಾಡೋದು ಸ್ವಾಮಿಗಳೇ ಅಂತ ಕೇಳಿದಾಗ ರಾಜು ಕೇಳ್ತಾ ಇರ್ತಾನೆ. ಅವನಿಗೆ ಮನಸ್ಸಲ್ಲಿ ಸಂಪೂರ್ಣವಾಗಿ ಏನಿರ್ತದೆ ಅಂದರೆ, ಅವನು ಆ ಕ್ಷಣದಲ್ಲಿ ಜೈಲಿನಿಂದ ಹೊರಗೆ ಬಂದಿರ್ತಾನೆ. 2 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿ ಜೈಲಿನಿಂದ ಹೊರಗೆ ಬಂದಿರ್ತಾನೆ. ಮಾಲ್ಗುಡಿಯಲ್ಲಿ ಅವನು ಗೈಡಾಗಿ ಕೆಲಸ ಮಾಡಿರ್ತಾನೆ. ಅವನು ಹೊರಗೆ ಬಂದ ನಂತರ ಸೀದಾ ಆ ಒಂದು ಲೇಕ್ನ ಹತ್ತಿರ ಇರುವಂತಹ ಒಂದು ನದಿಯ ಪಕ್ಕದಲ್ಲಿರುವಂಥ ಕಲ್ಲಿನಲ್ಲಿ ಕುಳಿತುಕೊಂಡಿರುವಂಥದ್ದು. ವೇಲನ್ ಹೇಳುವಂತಹ ಎಲ್ಲ ಮಾತುಗಳನ್ನು ಕೇಳಿ ನಂತರ ಅವನು ಏನೂ ಉತ್ತರ ಕೊಡುವುದಿಲ್ಲ. ಅದಾದ ನಂತರ ರಾಜು ಹೇಳ್ತಾನೆ, ನಿನ್ನ ತಂಗಿಯನ್ನು ಎಲ್ಲಿದ್ದಾಳೆ, ತಂಗಿಯನ್ನು ಕರೆಸು, ನಾನು ಮಾತಾಡ್ತೇನೆ ಅಂತ ಹೇಳಿದಾಗ ವೇಲನ್ ಏನು ಮಾಡ್ತಾನೆ, ತಂಗಿಯನ್ನು ಕರೆಸ್ತಾನೆ. ತಂಗಿಯ ಜೊತೆಗೆ ರಾಜು ಮಾತಾಡ್ತಾನೆ. ರಾಜು ಹೇಳ್ತಾನೆ, ನೋಡು ತಂಗಿ, ಈ ಒಂದು ಪ್ರಪಂಚದಲ್ಲಿ ಎಲ್ಲವೂ ಕೂಡ ಆಗುವಂಥದ್ದು ಒಳ್ಳೆಯದಕ್ಕೆ, ಆಗುವುದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಮ್ಮ ಜೀವನ ಹರಿಯುವಂತಹ ನದಿಯಂತೆ, ನದಿ ಹರಿದು ಹೋಗುವಂತೆ ಅದು ಹರಿತಾನೇ ಹೋಗ್ತಾ ಇರಬೇಕು. ಒಂದು ವಿಷಯ ಆದ ನಂತರ ಮತ್ತೊಂದು ವಿಷಯಗಳು ಬರ್ತಾ ಇರ್ತದೆ. ಯಾವುದಕ್ಕೂ ನಾವು ಚಿಂತೆ ಮಾಡಬಾರ್ದು. ಅವರವರ ಹಣೆಯಲ್ಲಿ ಯಾವ ರೀತಿ ಬರೆದಿರ್ತಾರೋ, ದೇವರು ನಮ್ಮನ್ನು ಯಾವ ರೀತಿ ಇಲ್ಲಿಗೆ ಕಳಿಸ್ತಾರೋ ಅದೇ ಆಗ್ತಾನೆ ಇರ್ತದೆ, ಅದೇ ನಡೀತದೆ. ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಜೀವನ ಯಾವ ರೀತಿ ಬರ್ತದೆ ಅದನ್ನು ನಾವು ನಡೆಸ್ಕೊಂಡು ಹೋಗಬೇಕು. ನಮ್ಮ ಹಣೆಯಲ್ಲಿ ಏನು ಬರೆದಿರ್ತದೋ, ನಮ್ಮ ಅಲ್ಲಿ ಯಾವ ಯೋಗ್ಯತೆಗಳೆಲ್ಲ ಇರ್ತದೋ ಅದೇ ರೀತಿಯಲ್ಲಿ ಜೀವನ ನಡೀತದೆ. ಯಾರು ಕೂಡ ಇಲ್ಲಿ ಬಲವಂತ ಮಾಡಿದರೂ ಕೂಡ ನಡೆಯುವಂಥದ್ದೇ ನಡೆಯುವಂಥದ್ದು, ಯಾರೂ ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲುವಂತಹ ಕೆಲವು ಉಪದೇಶಗಳನ್ನು ಮಾಡ್ತಾನೆ. ಯಾರಿಗೆ? ವೇಲನ್ನ ತಂಗಿಗೆ. ಇದರಿಂದ ವೇಲನ್ನ ತಂಗಿಗೆ ಮನ ಪರಿವರ್ತನೆಯಾಗಿ ತಕ್ಷಣ ಅವಳು ಮದುವೆಗೆ ಕೂಡ ಒಪ್ತಾಳೆ. ಇದನ್ನು ಕೇಳಿಕೊಂಡಂತಹ ವೇಲನ್ಗೆ ತುಂಬಾ ಆಶ್ಚರ್ಯ ಆಗ್ತದೆ. ಎಷ್ಟೆಷ್ಟೋ ಜನ ಬಂದು ಹೇಳಿ ಆಯಿತು, ಎಲ್ಲರೂ ಕೂಡ ಹೇಳಿ ಆಯಿತು, ಇಷ್ಟು ಒಂದು ಉಪದೇಶ ಮಾಡಿದ್ದಕ್ಕೆ ಇವಳು ಮನ ಪರಿವರ್ತನೆ ಆಗಿದೆ ಅಂತಾದರೆ ಇವನು ನಿಜವಾಗಿಯೂ ಒಬ್ಬ ಸಂತ ಆಗಿದ್ದಾನೆ, ಇವನು ನಿಜವಾಗಿಯೂ ಒಬ್ಬ ಸ್ವಾಮಿಯಾಗಿದ್ದಾನೆ ಎನ್ನುವಂಥ ಮಾತನ್ನು ಊರಿನ ಹಳ್ಳಿಯ ಎಲ್ಲ ಜನರಿಗೂ ಕೂಡ ವಿಷಯವನ್ನು ತಿಳಿಸ್ತಾನೆ. ಆದರೆ ಇಲ್ಲಿ ರಾಜುವಿನ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಅವನು ಜೈಲಿನಿಂದ ಹೊರಗೆ ಬಂದಿರುವಂಥದ್ದು, ಆ ಮೊದಲು ನನ್ನ ಜೀವನದಲ್ಲಿ ಏನಾಯಿತು ಎನ್ನುವಂಥದ್ದನ್ನೆಲ್ಲ ನೆನಪಿಸ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಈಗ ಇಲ್ಲಿ ಹಳ್ಳಿಯಲ್ಲಿ ಆಗುವಂಥ ಸಂಪೂರ್ಣ ಕಥೆಯನ್ನು ನಾನು ನಿಮಗೆ ಹೇಳ್ತೇನೆ. ಅದಾದ ನಂತರ ರಾಜುವಿನ ಜೀವನದ ಕಥೆಯನ್ನು ಕೂಡ ಹೇಳ್ತೇನೆ. ಸರಿ, ಹೀಗಾಯಿತು. ವೇಲನ್ ಏನು ಮಾಡಿದ, ತನ್ನ ಹಳ್ಳಿಯಲ್ಲಿರುವಂಥ ಎಲ್ಲ ಜನರಿಗೆ ಹೇಳಿದ, ಒಬ್ಬ ಸಂತ ಬಂದಿದ್ದಾನೆ, ಅವನು ನಮಗೆ ಹೇಳಿದ್ದೆಲ್ಲ ಸರಿಯಾಗ್ತದೆ, ಅವನು ನನ್ನ ತಂಗಿಯನ್ನು ಮದುವೆಗೆ ಒಪ್ಪಿಸಿದ್ದಾನೆ ಎನ್ನುವ ಮಾತುಗಳನ್ನು ಹೇಳಿ ಜನರಿಗೆ ಕೂಡ ಖುಷಿಯಾಗ್ತದೆ, ಎಲ್ಲರೂ ಕೂಡ ನೋಡಲಿಕ್ಕೆ ಬರ್ತಾರೆ. ಅದಾದ ನಂತರ ಒಂದು ಹಳ್ಳಿಯ ಒಂದು ದೇವಸ್ಥಾನದ ಕ್ಲೀನ್ ಮಾಡಿ ಅಲ್ಲೇ ಅವರು ಇರುವಂತೆ ಮಾಡ್ತಾರೆ. ರಾಜು ಯಾವುದೇ ರೀತಿಯ ಮಾತನಾಡೋದಿಲ್ಲ. ರಾಜನಿಗೆ ಅನಿಸ್ತದೆ, ಈ ಹಳ್ಳಿಯಲ್ಲೇ ಇರುವ ನಾವು ಊರಿಗೆ ಹೋಗೋದೇ ಬೇಡ, ಇಲ್ಲೇ ಇದ್ದು ಬಿಡ್ತೇನೆ ಅಂತ ಹೇಳಿ ಗಡ್ಡವನ್ನೆಲ್ಲ ಬಿಟ್ಕೊಂಡು ಯಾವ ರೀತಿ ಸನ್ಯಾಸಿದ್ದ ರೀತಿಯಲ್ಲಿ ಅವನಿರ್ತಾನೆ, ಸ್ವಾಮಿ ರೀತಿಯಲ್ಲಿಯೇ ರಾಜು ಅಲ್ಲಿರ್ತಾನೆ. ಅಂತಹ ಸಂದರ್ಭದಲ್ಲಿ ಹಳ್ಳಿಯ ತುಂಬ ಜನರ ಮಕ್ಕಳನ್ನು ಕರೆದುಕೊಂಡು ಬರ್ತಾರೆ, ಹೆಂಗಸರನ್ನು, ದೊಡ್ಡವರನ್ನು, ಪುರುಷರನ್ನು ಎಲ್ಲರನ್ನು ಕರೆದುಕೊಂಡು ಬಂದು ಉಪದೇಶವನ್ನು ಮಾಡಲಿಕ್ಕೆ ಹೇಳ್ತಾರೆ. ಅದೇ ರೀತಿ ಉಪದೇಶವನ್ನು ಮಾಡಿ ಮಾಡಿ ಆ ಜನರು ಪ್ರತಿಯೊಂದು ಕೂಡ ಕೆಲವೊಂದು ಕೆಲಸಗಳು ಅವರಿಗೆ ಆದಾಗ ಮತ್ತಷ್ಟು ಖುಷಿಯಾಗಿ ಅವನನ್ನು ಜನರು ಇಷ್ಟಪಡ್ತಾರೆ. ಇಂತಹ ಸಂದರ್ಭದಲ್ಲಿ ಆ ಒಂದು ಹಳ್ಳಿಯಲ್ಲಿ ಜಗಳ ಉಂಟಾಗ್ತದೆ. ಜಗಳ ಉಂಟಾದಾಗ ಸನ್ಯಾಸಿ ಆದಂತಹ ರಾಜು ಹೇಳ್ತಾನೆ, ಈ ಹಳ್ಳಿಯ ಜನರಲ್ಲಿ ಜಗಳ ನಿಲ್ಲುವ ತನಕ ನಾನು ಊಟ ಮಾಡುವುದಿಲ್ಲ ಎನ್ನುವಂಥದ್ದನ್ನು ಹೇಳ್ತಾನೆ. ಆ ಸಮಯದಲ್ಲಿ ಏನಾಗಿರ್ತದೆ ಅಂದರೆ, ಆ ಹಳ್ಳಿಗೆ ಬರಗಾಲ ಬಂದಿರ್ತದೆ, ಮಳೆಯೂ ಕೂಡ ಬಂದಿರುವುದಿಲ್ಲ. ಇದನ್ನು ವೇಲನ್ ಮತ್ತು ವೇಲನ್ ಬ್ರದರ್ಸ್ ಅವರು ಹೋಗಿ ಏನು ಹೇಳ್ತಾರೆ ಅಂದರೆ, ನಮ್ಮ ಗುರುಗಳು ನಮ್ಮ ಹಳ್ಳಿಯಲ್ಲಿ ಮಳೆ ಬರುವ ತನಕ ಊಟವೇ ಮಾಡುವುದಿಲ್ಲ, ಉಪವಾಸವನ್ನು ಮಾಡ್ತಾರೆ, ಅವರು ನಮಗೋಸ್ಕರ ಈ ಹಳ್ಳಿಗೋಸ್ಕರ ಉಪವಾಸವನ್ನು ಮಾಡ್ತಾ ಇದ್ದಾರೆ ಅಂತ ಅವರು ಅದನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡು ತಿರುಗಿಸಿ ಅದು ಊರಿಗೆ ಸಹ ಎಲ್ಲರಿಗೂ ಕೂಡ ಅದೇ ರೀತಿ ಒಂದು ವಿಷಯ ಹೋಗುವಂಥದ್ದನ್ನು ಕಾಣ್ಬೋದು. ಆಗ ಜನರೆಲ್ಲ ಬಂದು ತಂಡೋಪತಂಡವಾಗಿ ಬಂದು ಕಾಲಿಗೆ ನಮಸ್ಕಾರವನ್ನು ಮಾಡ್ತಾರೆ. ರಾಜುವಿನ ಕಾಲಿಗೆ ಊಟವನ್ನೇ ಮಾಡುವುದಿಲ್ಲ, ಇದುವರೆಗೆ ನೀವು ನಮ್ಮ ಹಳ್ಳಿಗೋಸ್ಕರ ಜೀವನ ತ್ಯಾಗ ಮಾಡಿದ್ದೀರಿ, ಹಳ್ಳಿಗೋಸ್ಕರವೇ ಇದ್ದೀರಿ ಅಂತ ಎಲ್ಲ ಜನರು ಅವರನ್ನು ತುಂಬ ಇಷ್ಟಪಡ್ತಾರೆ. ಆವಾಗ ರಾಜುವಿಗೆ ಗೊತ್ತಾಗ್ತದೆ ಜನರು ಏನೋ ತಪ್ಪಾಗಿ ಹೇಳಿದ್ದಾರೆ ಅಂತ ಹೇಳಿ ಆ ಒಂದು ಉಪವಾಸವನ್ನೇ ಮುಂದುವರಿಸ್ತಾರೆ. ಮಳೆ ಬರುವ ತನಕ ಉಪವಾಸವನ್ನು ಮಾಡುವುದಿಲ್ಲ ಎನ್ನುವಂತಹ ಒಂದು ಶಪಥವನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಇಷ್ಟೆಲ್ಲ ಆದಾಗ ರಾಜುವಿಗೆ ತನ್ನ ಜೀವನದಲ್ಲಿ ಆಗಿರುವಂಥ ವಿಷಯವನ್ನು ಹೇಳ್ಕೊಳ್ಬೇಕು ಎನ್ನುವಂತಹ ಒಂದು ಇದು ಹುಟ್ಟುತ್ತದೆ. ಆವಾಗ ಅವನು ವೇಲನನ್ನು ಕರೆದು ತನ್ನ ಜೀವನದಲ್ಲಿ ಆದಂತಹ ಎಲ್ಲ ಘಟನೆಯನ್ನು ವೇಲನಿಗೆ ತಿಳಿಸುವಂಥದ್ದು. ನನ್ನ ಹೆಸರು ರಾಜು, ನಾನು ಮಾಲ್ಗುಡಿಯಲ್ಲಿ ಒಬ್ಬ ರೈಲ್ವೆ ಗೈಡ್ ಆಗಿದ್ದೇನೆ. ನಮ್ಮದು ಮಾಲ್ಗುಡಿಯಲ್ಲಿ ದೊಡ್ಡದಾದ ಒಂದು ಶಾಪ್ ಇದೆ. ಆ ಶಾಪನ್ನು ಕೂಡ ನೋಡ್ಕೊಳ್ತಾ ಇದ್ದೇನೆ, ಗೈಡ್ ಕೆಲಸವನ್ನು ಮಾಡ್ತಾ ಇದ್ದೇನೆ. ಟೂರಿಸ್ಟು ಜನ ಬಂದಂತಹ ಜನರಿಗೆ ಎಲ್ಲ ಜಾಗವನ್ನು ತೋರಿಸ್ತಾ ಗೈಡಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇಂತಹ ಸಂದರ್ಭದಲ್ಲಿ ನನ್ನ ಗೈಡನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಹೊರದೇಶದಿಂದ ಗಂಡ ಹೆಂಡತಿ ಬರ್ತಾರೆ. ಅವರೇ ಮಾರ್ಕೋ ಮತ್ತು ರೋಸಿ ಎನ್ನುವಂತಹ ಗಂಡ ಹೆಂಡತಿಯರು ಬರ್ತಾರೆ. ಮಾರ್ಕೋ ಮತ್ತು ರೋಸಿ, ಮಾರ್ಕೋ ಅಂತ MARCO, Marco ಮತ್ತು ರೋಸಿ ಎನ್ನುವಂತಹ ಗಂಡ ಹೆಂಡತಿಯರು ಬರ್ತಾರೆ. ಅವರಿಗೆ ನಾನು ಎಲ್ಲ ರೀತಿಯ ಜಾಗಗಳನ್ನು, ವಸ್ತು ಪ್ರದರ್ಶನಗಳನ್ನೆಲ್ಲ ತೋರಿಸ್ತಾ ಇರ್ತೇನೆ. ಅವರಿಗೆ ರೂಮ್ನ ವ್ಯವಸ್ಥೆಯನ್ನು ಮಾಡ್ತೇನೆ. ರೂಮ್ನ ವ್ಯವಸ್ಥೆ ಮಾಡಿದ ನಂತರ ಆ ರೂಮ್ನ ಕೆಳಗಡೆ ಒಂದು ಹಾವಾಡಿಗರು ಹಾವನ್ನೆಲ್ಲ ಇದು ಮಾಡ್ತಾ ಇರ್ತಾರೆ, ನೃತ್ಯ ಮಾಡಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ರೋಸಿ ಎನ್ನುವಂಥವರನ್ನು, ಈಗ ಟೂರಿಸ್ಟಿಗೆ ಅಂತ ಬಂದಂತಹ ರೋಸಿ ಅವರು ಕೂಡ ಅದನ್ನು ನೋಡಲಿಕ್ಕೆ ಬರ್ತಾರೆ. ಹಾವಿನ ನೃತ್ಯ, ಸ್ನೇಕ್ ಡ್ಯಾನ್ಸನ್ನು ನೋಡಲಿಕ್ಕೆ ಅವಳು ಕೂಡ ಬರ್ತಾರೆ. ಅಂತ ಬಂದಂಥ ಸಂದರ್ಭದಲ್ಲಿ ಆ ಒಂದು ಮ್ಯೂಸಿಕ್ಕಿಗೆ ರೋಸಿ ಕೂಡ ನೃತ್ಯವನ್ನು ಮಾಡ್ತಾಳೆ. ಅವಳು ಮಾಡಿದಂತಹ ನೃತ್ಯಕ್ಕೆ ಅವಳು ಮಾಡಿದಂತಹ ನೃತ್ಯವನ್ನು ನೋಡಿ ರಾಜುಗೆ ತುಂಬಾ ಖುಷಿಯಾಗ್ತದೆ. ಆವಾಗ ಅವನು ಹೇಳ್ತಾನೆ, ಎಷ್ಟು ಚಂದ ನೃತ್ಯವನ್ನು ಮಾಡ್ತಾ ಇದ್ದೀರಿ ನೀವು, ಡ್ಯಾನ್ಸರ ಅಂತ ಕೇಳಿದಾಗ, ಇಲ್ಲ, ಮಾರ್ಕೋಗೆ ಅದೆಲ್ಲ ಇಷ್ಟ ಇಲ್ಲ, ಮಾರ್ಕೋ ನನಗೆ ಅದಕ್ಕೆಲ್ಲ ಸಪೋರ್ಟ್ ಮಾಡೋದಿಲ್ಲ ಎನ್ನುವಂಥ ವಿಚಾರಗಳನ್ನು ತಿಳಿಸ್ತಾನೆ. ಆಗ ರಾಜು ತಕ್ಷಣ ಕ್ರಮೇಣವಾಗಿ ಅವಳ ನೃತ್ಯದ ಬಗ್ಗೆ ಅವನು ರಾಜು ತುಂಬಾ ಇಷ್ಟಪಟ್ಟಿರ್ತಾನೆ. ರಾಜು ಹೇಳ್ತಾನೆ, ನಾನು ಅವಳ ನೃತ್ಯಕ್ಕೆ ತುಂಬಾ ಮನಸೋತು ನಾನು ಅವಳ ಪ್ರೀತಿಗೆ ಬಿದ್ದೆ, ನಾನು ಅವಳನ್ನು ಪ್ರೀತಿಸಲು ಆರಂಭ ಮಾಡಿದೆ. ಅದಾದ ನಂತರ ನನಗೆ ಅವಳನ್ನು ಪ್ರತಿಕ್ಷಣ ನೋಡಬೇಕು, ಅವಳನ್ನು ಮಾತನಾಡಬೇಕು ಅಂತ ಅವಳ ಜೊತೆಗೆ ಇರ್ತಿದ್ದೆ. ಆದಷ್ಟು ಹತ್ತಿರ ಆದ್ವಿ. ರಾಜು ಮತ್ತು ರೋಸಿ ತುಂಬಾ ಹತ್ತಿರ ಆಗ್ತಾ ಹೋಗ್ತಾರೆ. ಅದಾದ ನಂತರ ಒಂದು ನೃತ್ಯಕ್ಕೆ ನೃತ್ಯ ಮಾಡಬೇಕು ಅಂತ ಹೇಳಿದಾಗ ಪರ್ಮಿಷನನ್ನು ಮಾರ್ಕೋನ ಹತ್ರ ಕೇಳಿದಾಗ, ಗಂಡನಾದಂತಹ ಮಾರ್ಕೋನ ಹತ್ರ ಕೇಳಿದಾಗ ಅವನು ಒಪ್ಪುವುದಿಲ್ಲ. ಇದಾದ ನಂತರ ಮಾರ್ಕೋ ಒಪ್ಪದಿದ್ದಾಗ ಅವರ ನಡುವೆ ಜಗಳ ಉಂಟಾಗ್ತದೆ. ಇಂತಹ ಒಂದು ಜಗಳದ ಸಂದರ್ಭವನ್ನೇ ಕಾಯ್ತಾ ಇದ್ದಂತಹ ರಾಜು ರೋಸಿಗೆ ಮತ್ತಷ್ಟು ಹತ್ತಿರ ಆಗ್ತಾನೆ. ರೋಸಿಗೆ ಹೇಳ್ತಾನೆ, ನಾನು ನಿನ್ನನ್ನು ಒಂದು ದೊಡ್ಡ ಡ್ಯಾನ್ಸರಾಗಿ ಮಾಡ್ತೇನೆ, ನನ್ನ ಜೊತೆಗೆ ಇರು, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೇನೆ ಎನ್ನುವಂಥ ಮಾತುಗಳನ್ನು ಹೇಳ್ತಾನೆ. ಹಾಗೆ ರೋಸಿಗೂ ಕೂಡ ತುಂಬಾ ಖುಷಿಯಾಗ್ತದೆ. ಅವಳಿಗೂ ಕೂಡ ರಾಜು ಅಂದರೆ ಇಷ್ಟಪಡಲಿಕ್ಕೆ ಆರಂಭ ಮಾಡ್ತಾಳೆ. ಈಗ ರಾಜು ಎಲ್ಲವನ್ನು ಕಳ್ಕೊಳ್ತಾನೆ, ಸಂಪೂರ್ಣ ರೋಸಿಯ ಪ್ರೀತಿಯಲ್ಲೇ ಮುಳುಗಿ ಹೋಗ್ತಾನೆ. ತನ್ನ ಬಿಸ್ನೆಸ್, ತನ್ನ ಗೈಡ್, ತನ್ನ ಎಲ್ಲವನ್ನು ಕಳ್ಕೊಂಡು ಸಂಪೂರ್ಣ ಪ್ರತಿ ದಿವಸ ರೋಸಿ ಹಿಂದೆ ಹೋಗುವಂಥದ್ದನ್ನು ಮಾಡ್ತಾನೆ. ಇದರಿಂದಾಗಿ ರಾಜುವಿನ ಅಮ್ಮನಿಗೂ ಬೇಸರ ಆಗ್ತದೆ. ನೀನು ಈ ರೀತಿ ಮಾಡಬಾರ್ದು, ಅವರು ಬೇರೆಯವರ ಹೆಂಡತಿ, ನೀನು ಅವರ ಜೊತೆ ಹೋಗಬಾರ್ದು ಎನ್ನುವ ಮಾತುಗಳನ್ನು ಹೇಳಿದರೂ ಕೂಡ ರಾಜು ಕೇಳುವುದಿಲ್ಲ. ರಾಜು ಏನು ಹೇಳ್ತಾನೆ? ರಾಜು ಹೇಳ್ತಾನೆ, ಇಲ್ಲ, ನನಗೆ ರೋಸಿ ಅಂದರೆ ಇಷ್ಟ, ನಾನು ಅವಳನ್ನೇ ಇಷ್ಟಪಡ್ತಾ ಇದ್ದೇನೆ, ಅವಳನ್ನು ದೊಡ್ಡ ಡ್ಯಾನ್ಸರನ್ನಾಗಿ ಮಾಡ್ತೇನೆ ಎನ್ನುವಂಥ ಮಾತುಗಳನ್ನು ಹೇಳ್ತಾನೆ. ಅದಾದ ನಂತರ ರೋಸಿ ತನ್ನ ಗಂಡನಾದಂತಹ ಮಾರ್ಕೋ ಜಗಳವಾಡಿ, ಮಾರ್ಕೋ ನಾನು ಒಬ್ಬಳೇ ಊರಿಗೆ ಹೋಗ್ತೇನೆ, ನಿನಗೆ ಟಿಕೆಟ್ ಇಲ್ಲ ಎಂದು ಮಾರ್ಕೋ ಅವನು ಹೆಂಡತಿಯನ್ನು ಬಿಟ್ಟು ಹೋಗ್ತಾನೆ. ಅದಾದ ನಂತರ ರೋಸಿ ಏನು ಮಾಡ್ತಾಳೆ, ರಾಜು ಜೊತೆಗೆ ಇದ್ದು ರಾಜು ಹೇಳ್ತಾನೆ, ನಿನ್ನನ್ನು ಉತ್ತಮ ಡ್ಯಾನ್ಸರಾಗಿ ನಾನು ಮಾಡ್ತೇನೆ, ನೀನು ನನ್ನ ಜೊತೆಗೆ ಇರು ಅಂತ ಹೇಳಿ ಇಬ್ಬರು ಸಂಪೂರ್ಣವಾದ ನೃತ್ಯಗಳಲ್ಲಿ ತೊಡಗಿರ್ತಾರೆ. ಇದರಿಂದಾಗಿ ತುಂಬ ದುಡ್ಡು ಬರ್ತದೆ, ತುಂಬ ಹೆಸರು ಬರ್ತದೆ. ಇದರಿಂದಾಗಿ ರಾಜು ಕೂಡ ಮೇಲೆ ಬರ್ತಾನೆ. ಆದರೆ ರಾಜುವಿನ ಅಮ್ಮನಿಗೆ ಇದೆಲ್ಲ ಇಷ್ಟ ಆಗದೆ ಆ ರಾಜುವಿನ ಅಮ್ಮ ಅವನನ್ನು ಬಿಟ್ಟು ಹೋಗ್ತಾಳೆ.
ಇಲ್ಲಿ ರಾಜು ಮತ್ತು ರೋಸಿಯ ನಡುವೆ ಅಷ್ಟು ಹಣ ಬಂತು, ದುಡ್ಡು ಬಂತು, ಹೆಸರು ಬಂತು, ಈಗ ತುಂಬ ಶ್ರೀಮಂತರಾಗಿದ್ದಾರೆ ಅವರು. ಮನೆಗಳನ್ನು ತಗೊಂಡ್ರು, ಬಿಲ್ಡಿಂಗನ್ನು ತಗೊಂಡ್ರು, ಈಗ ಜೀವನ ಬದಲಾಗಿದೆ. ಆದರೆ ಈಗ ರಾಜು ಮತ್ತು ರೋಸಿಯ ನಡುವೆ ಸ್ವಲ್ಪ ಸ್ವಲ್ಪ ಜಗಳಗಳು ಆರಂಭವಾಯಿತು. ನಂತರದ ದಿನಗಳಲ್ಲಿ ಜಗಳಗಳು ಆಗ್ತಾಯಿತ್ತು. ರಾಜು ರೋಸಿ ಏನೇ ಮಾಡಿದ್ಲು ಅಂದರೆ, ಈ ರೋಸಿಯ ಹೆಸರನ್ನು ರಾಜು ನಳಿನಿ ಎನ್ನುವಂಥ ಹೆಸರಿಗೆ ಬದಲಾಯಿಸಿದ್ದ. ನಳಿನಿ ಅಂತ ಎಲ್ಲ ನೃತ್ಯಗಳಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದ. ಈ ನಳಿನಿ ಅಂದರೆ ರೋಸಿ ತನ್ನ ಚಿನ್ನವನ್ನೆಲ್ಲ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟಿದ್ಲು. ಒಂದು ದಿವಸ ಏನಾಯಿತು ಅಂದರೆ, ಈ ಬ್ಲ್ಯಾಂಕ್ ಲಾಕರನ್ನು ತೆಗಿಲಿಕ್ಕೆ ನಿಮ್ಮ ಸಹಿ ಬೇಕು ಎನ್ನುವಂಥ ನೋಟಿಸ್ ಬಂದಾಗ ಅದು ಸಿಗುವಂಥದ್ದು ರಾಜುಗೆ. ರಾಜು ಏನು ಮಾಡ್ತಾನೆ, ಆ ಒಂದು ಚಿನ್ನಾಭರಣವನ್ನು ತೆಗಿಲಿಕ್ಕೆ ತಾನೇ ರೋಸಿಯ ಸಹಿಯನ್ನು ಹಾಕಿ ಫೋರ್ಜರಿಯನ್ನು ಮಾಡಿ ಕಳಿಸ್ತಾನೆ. ಇದಾದ ನಂತರ ಆ ವಿಷಯ ತಿಳ್ಕೊಂಡಂತಹ ರೋಸಿ ಫೋರ್ಜರಿ ಕೇಸನ್ನು ಹಾಕಿದಾಗ ತಕ್ಷಣ ಪೊಲೀಸರು ಬಂದು ಪೊಲೀಸರು ರಾಜುವನ್ನು ಅರೆಸ್ಟ್ ಮಾಡ್ತಾರೆ. 2 ವರ್ಷಗಳ ಕಾಲ ಅವನು ಜೈಲಲ್ಲಿರ್ತಾನೆ. ಅಂತಹ ಸಂದರ್ಭದಲ್ಲಿ ರೋಸಿ ಮೆಡ್ರಾಸಿಗೆ ಹೋಗಿ ತನ್ನ ಜೀವನವನ್ನು ಅಲ್ಲೇ ಸೆಟ್ಲ್ ಮಾಡ್ತಾನೆ. ಇದನ್ನೆಲ್ಲ ರಾಜುಗೆ ತನ್ನ PA ಆಗಿದ್ದವರು ಮಣಿ ಅಂತ ಹೇಳುವವರು ಎಲ್ಲ ತಿಳಿಸ್ತಾರೆ. ಅವಳು ಮೆಡ್ರಾಸಿಗೆ ಹೋಗಿ ಸೆಟ್ಲ್ ಆಗಿದ್ದಾಳೆ, ಅವಳು ಯಾವುದೇ ರೀತಿಯ ಕಾರಣಕ್ಕೂ ನಿನ್ನ ಜೊತೆಗೆ ಬರುವುದಿಲ್ಲ, ನಿನ್ನ ಎಲ್ಲ ಸಾಲಗಳನ್ನು ಅವಳು ತೀರಿಸಿದಾಳೆ, ಆದರೆ ಅವಳು ಸಂಬಂಧವನ್ನು ಮುರಿದಿದ್ದಾಳೆ ಎನ್ನುವಂಥ ಕಾರಣವನ್ನು ಕೂಡ ಹೇಳ್ತಾನೆ. ಕೊನೆಯದಾಗಿ ಅವಳು ಯಾರು ರೋಸಿ ಹೇಳ್ತಾಳೆ, ನಿನ್ನ ಎಲ್ಲ ಸಾಲವನ್ನು ನಾನು ಕಟ್ತೇನೆ, ನಾನು ತೀರಿಸ್ತೇನೆ, ಆದರೆ ಇವತ್ತಿನಿಂದ ನಿನ್ನ ನನ್ನ ಸಂಬಂಧ ಇವತ್ತಿಗೆ ಮುರಿದು ಬಿತ್ತು, ನಿನ್ನ ನನ್ನ ಸಂಬಂಧ ಇವತ್ತಿಗೆ ಕಟ್ಟಾಯಿತು. ಯಾಕಂದರೆ ನಂಬಿಕೆ ಇಲ್ಲ, ನಂಬಿಕೆಯನ್ನು ಕಳ್ಕೊಂಡಿದ್ದಾಳೆ ಈಗ. ಯಾಕಂದರೆ ರಾಜು ಫೋರ್ಜರಿಯನ್ನು ಮಾಡಿ ಅವಳ ಚಿನ್ನವನ್ನೆಲ್ಲ ತೆಗೆದಿದ್ದಾನೆ. ಅದಕ್ಕೋಸ್ಕರ ಈಗ ರೋಸಿಗೆ ಅಂದರೆ ನಳಿನಿಗೆ ಈಗ ರಾಜುವಿನ ಮೇಲೆ ಯಾವುದೇ ರೀತಿಯ ನಂಬಿಕೆ ಇಲ್ಲ. ಆದ್ದರಿಂದ ರೋಸಿ ಸಂಪೂರ್ಣ ಅವನನ್ನು ಬಿಟ್ಟು ಮೆಡ್ರಾಸಿಗೆ ಹೋಗಿ ಅಲ್ಲಿ ಸೆಟ್ಲಾಗುವಂಥದ್ದು, ಅಲ್ಲಿ ನೃತ್ಯವನ್ನೆಲ್ಲ ಮಾಡ್ತಾ ಅಲ್ಲಿ ಜೀವನವನ್ನು ಕಳೀತಾಳೆ. ಇಲ್ಲಿ ರಾಜು ಏನಾಗ್ತಾನೆ, ಜೈಲಿಗೆ ಹೋಗ್ತಾನೆ. 2 ವರ್ಷಗಳ ಕಾಲ ಜೈಲಲ್ಲಿ ಇರ್ತಾನೆ. ಈ ಸಂಪೂರ್ಣ ಕಥೆಯನ್ನು ವೇಲನಿಗೆ ರಾಜು ಹೇಳ್ತಾನೆ, ನೋಡು, ನನ್ನ ಜೀವನದಲ್ಲಿ ಈ ರೀತಿಯ ಘಟನೆಗಳೆಲ್ಲ ಆಯಿತು, ನಾನು ನಿಜವಾದ ಸಂತ ಅಲ್ಲ, ಸ್ವಾಮಿಯಲ್ಲ, ನೀನೇ ಬಂದು ಹೇಳಿದಾಗ ನಾನು ಏನೂ ಮಾತಾಡಿಲ್ಲ. ಯಾವಾಗ ನಿನ್ನ ತಂಗಿಗೆ ನಾನು ಉಪದೇಶವನ್ನು ಮಾಡ್ತೇನೋ ಅದಾದ ನಂತರ ಎಲ್ಲರೂ ನನ್ನನ್ನು ಸ್ವಾಮಿ ಅಂತ ಅಂದ್ಕೊಂಡಿದ್ದಾರೆ, ನಾನು ನಿಜವಾದ ಸ್ವಾಮಿ ಅಲ್ಲ ಅಂತ ಹೇಳ್ತಾನೆ. ಹಾಗೆಯೇ ರಾಜು ಹೇಳ್ತಾನೆ, ಇದನ್ನು ನೀನು ಯಾರಿಗೂ ಹೇಳಬೇಡ ವೇಲನ್, ನಾನು ನಿನ್ನಲ್ಲಿ ಮಾತ್ರ ಹೇಳಿರುವಂಥದ್ದು ಹೇಳಿದ್ರೆ ವೇಲನ್ ಯಾರಿಗೂ ಹೇಳುವುದಿಲ್ಲ. ಅದರ ಜೊತೆಗೆ ವೇಲನ್ ಹೇಳ್ತಾನೆ, ಹಾಗಾದರೆ ನೀವು ಉಪವಾಸವನ್ನು ನಿಲ್ಲಿಸಿ, ನಾನು ಅದನ್ನು ಜನರಿಗೆ ತಿಳಿಸ್ತೇನೆ ಅಂತ ಹೇಳಿದಾಗ ರಾಜು ಹೇಳ್ತಾನೆ, ಬೇಡ, ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡ, ನಾನು ಉಪವಾಸವನ್ನು ಮುಂದುವರಿಸ್ತೇನೆ, ಆದರೆ ಸ್ವಾಮಿಯಾಗಿ ಅಲ್ಲ, ನಾನು ಹೇಳಿರುವಂತಹ ಮಾತನ್ನು ಬಿಡುವುದಿಲ್ಲ ಅಂತ ಹೇಳಿ ಉಪವಾಸವನ್ನು ಮುಂದುವರಿಸ್ತಾನೆ.
2 ದಿವಸ ಆಯಿತು, 4 ದಿವಸ ಆಯಿತು, ಏನು ನಿರಾಹಾರ, ಏನು ತೆಕ್ಕೊಳ್ಳೋದಿಲ್ಲ, ನೀರು ಆಹಾರ ಯಾವುದು ತೆಕ್ಕೊಳ್ಳದೆ ಖಾಲಿ ಗಾಳಿಯನ್ನು ಸೇವಿಸಿ ಬದುಕ್ತಾ ಇರ್ತಾನೆ. 2 ದಿವಸ, 10 ದಿವಸ ಆಯಿತು. 11 ದಿವಸ ಬಂದಾಗ ಸಂಪೂರ್ಣವಾಗಿ ರಾಜು ನಿಶಕ್ತನಾಗಿದ್ದಾನೆ, ನಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಅವನನ್ನು ನೋಡಲಿಕ್ಕೆ ಡಾಕ್ಟರ್ಸ್ ಬರ್ತಾರೆ. ಸಂಪೂರ್ಣ ನಿಶಕ್ತಿಯಾಗಿದ್ದಾರೆ, ಒಂದು ಗ್ಲಾಸ್ ಆದರೂ ಹಾಲನ್ನಾದರೂ ಕುಡೀರಿ, ನೀರನ್ನಾದರೂ ಕುಡೀರಿ ಅಂತ ಕೇಳಿದಾಗ ರಾಜು ಒಪ್ಪುವುದಿಲ್ಲ. ರಾಜು ಮಳೆ ಬರುವ ತನಕ ನಾನು ಏನನ್ನೂ ಸೇವಿಸುವುದಿಲ್ಲ, ನನ್ನನ್ನು ಒಮ್ಮೆ ನದಿಯ ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಅಂತ ಹೇಳಿ ವೇಲನಿಗೆ ತಿಳಿಸಿದಾಗ ಅವನನ್ನು ಎತ್ತಿಕೊಂಡು, ರಾಜುವನ್ನು ಎತ್ತಿಕೊಂಡು ಹೋಗಿ ನದಿಯ ಪಕ್ಕದಲ್ಲಿ ನಿಲ್ಲಿಸ್ತಾರೆ. ಆಗ ಅವನು ಹೇಳ್ತಾನೆ, ನನಗೆ ಫೀಲ್ ಆಗ್ತಾ ಇದೆ, ದೂರದಲ್ಲಿ ಮಳೆ ಆರಂಭವಾಗಿದೆ, ನನ್ನ ಕಾಲಿಗೆ ಅದರ ಒಂದು ಜ್ಞಾನ ಗೊತ್ತಾಗ್ತಾ ಇದೆ, ನನ್ನ ಮನಸ್ಸಿಗೆ ಆ ಫೀಲ್ ಆಗ್ತಾ ಇದೆ, ದೂರದಲ್ಲಿ ಮಳೆ ಬರ್ತಾ ಇದೆ ಅನ್ನುವಂಥದ್ದನ್ನು ಹೇಳಿ ಕುಸಿದು ಬೀಳ್ತಾನೆ. ಆ ತಕ್ಷಣ ಆ ಊರಿಗೆ ಸಂಪೂರ್ಣ ಮಳೆ ಬಂದು ಬರಗಾಲ ಕಳೆದು ಹೋಗ್ತದೆ, ಮಳೆ ಬರ್ತದೆ ಎನ್ನುವಂತಹ ಒಂದು ಕತೆ. ಇಲ್ಲಿಗೆ ಈ ಒಂದು ಕಾದಂಬರಿಯು ಅಂತ್ಯವಾಗುವಂಥದ್ದು, ಈ ಒಂದು ಕಾದಂಬರಿ ಮುಗಿಯುವಂಥದ್ದು. ಇಲ್ಲಿ ಮುಖ್ಯವಾಗಿ ರಾಜು ಎನ್ನುವಂತಹ ವ್ಯಕ್ತಿ ಈ ಒಂದು ಕಾದಂಬರಿಯ ನಾಯಕ. ನಂತರ ನಾಯಕಿಯಾಗಿ ರೋಸಿ ಅಥವಾ ನಳಿನಿ. ರಾಜು ಮತ್ತು ರೋಸಿ ಪ್ರೀತಿ ಮಾಡಿ ಕೊನೆಯದಾಗಿ ಅವರ ಪ್ರೀತಿ ಕೂಡ ನಿಲ್ಲುವಂಥದ್ದು. ಇಲ್ಲಿ ಮಾರ್ಕೋ ಮತ್ತು ರೋಸಿ ಗಂಡ ಹೆಂಡತಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ತಾರೆ. ಹಸ್ಬೆಂಡ್ ಆಫ್ ರೋಸಿ. ವೇಲನ್ ಆ ಒಂದು ಹಳ್ಳಿಯಲ್ಲಿ ವಾಸ ಮಾಡುವಂತಹ ವ್ಯಕ್ತಿಯಾಗಿರ್ತಾನೆ. ರಾಜು ಗೈಡ್ ಆಗಿದ್ದು ಅಲ್ಲಿಯ ಒಂದು ಟೂರಿಸ್ಟ್ ಪ್ಲೇಸ್ನ ಗೈಡ್, ರೈಲ್ವೆ ಗೈಡ್, ರೋಸಿಯ ಲವ್ವರ್, ಸ್ವಾಮಿ ಕೂಡ, ಮಹಾತ್ಮ ಸ್ಥಾನ ಕೂಡ ಅವನು ಪಡೆಯುತ್ತಾನೆ. ಈ ಒಂದು ಸಂಪೂರ್ಣ ಕಾದಂಬರಿಯ ವಿಷಯ ರಾಜು ಯಾವ ರೀತಿಯ ಒಂದು ಗೈಡ್ ಆಗಿದ್ದುಕೊಂಡು ಏನೆಲ್ಲ ಮಾಡಿದ, ಕೊನೆಯಾಗೆ ಯಾವ ರೀತಿ ನಂಬಿಕೆಯನ್ನು ಕಳೆದುಕೊಂಡ ಎನ್ನುವಂಥದ್ದನ್ನು ಕಾಣ್ಬೋದು. ಇಂಗ್ಲೀಷ್ನ ಒಂದು summary ಇಲ್ಲಿದೆ ನೋಡಿ, ಇದನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ. ನಾನು ಅದನ್ನು ಪೋಸ್ಟಲ್ಲಿ ಹಾಕಿ ಇಟ್ಟಿರ್ತೇನೆ, ಇಂಗ್ಲೀಷ್ನ ಸಮ್ಮರಿಯನ್ನು ಪೋಸ್ಟಲ್ಲಿ ಹಾಕಿ ಇಟ್ಟಿರ್ತೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಗೈಡನ್ನು ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಗೈಡ್ ಪಾಠವನ್ನು ಸರಿಯಾಗಿ ಓದ್ಕೊಳ್ಳಿ. ಆ ಒಂದು ಕಾದಂಬರಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಅರ್ಥಪೂರ್ಣವಾಗಿದೆ, ಅದರಲ್ಲಿ ಒಂದು ಕತೆ ಇದೆ, ಅದನ್ನು ಅರ್ಥ ಮಾಡಿಕೊಂಡು ನಂತರ ಇಂಗ್ಲೀಷ್ನಲ್ಲಿ ಓದಲಿಕ್ಕೆ ಆರಂಭ ಮಾಡಿ. ಇದರಲ್ಲಿ ಸಂಪೂರ್ಣವಾಗಿ ಇಂಗ್ಲೀಷ್ನ ವಿವರಣೆ ಇದೆ, ಅದನ್ನು ನನಗೆ ಅಷ್ಟಾಗಿ ವಿವರಿಸಲಿಕ್ಕೆ ಗೊತ್ತಿಲ್ಲ, ಆದರೆ ನೀವು ಅದನ್ನು ನಿಮಗೆ ಯಾವ ರೀತಿ ಬೇಕೋ ಅದೇ ರೀತಿ ಓದ್ಕೊಳ್ಳಿ. ನಿಮಗೆ ಬೇರೆ ಕಡೆಯಲ್ಲಿ ಇಂಗ್ಲೀಷ್ ಇದರ summary ಸುಲಭದಲ್ಲಿದೆ ಅಥವಾ ಸಣ್ಣದಾಗಿದೆ ಅಂತ ಆದರೆ ಅದನ್ನು ಕೂಡ ಓದ್ಕೊಳ್ಬೋದು. ಇದರಲ್ಲಿ ಕೂಡ ನಾನು ಪುಟ 4 ಪುಟದಷ್ಟು ಇದ್ದರೂ ಕೂಡ ಸ್ವಲ್ಪ ಚಿಕ್ಕದಾಗಿಯೇ ಬರೆದಿದ್ದೇನೆ, ಅರ್ಥವಾಗುವ ರೀತಿಯಲ್ಲಿ ಎಲ್ಲ ಇದೆ.
ಇನ್ನಷ್ಟು ಈ ಒಂದು ಕಾದಂಬರಿ ತುಂಬಾ ಇದೆ. ಅಂದರೆ 118 ಪೇಜಿನಿಂದ ಆರಂಭವಾದಂತಹ ಒಂದು ಗೈಡ್ ಕಾದಂಬರಿಯು 179ರವರೆಗಿದೆ ಸ್ನೇಹಿತರೆ. ನೋಡಿ, ಈ ಒಂದು ಗೈಡ್ ಆದ 118 ಆರಂಭವಾದ ಪುಟ ಸಂಖ್ಯೆ 179ರ ತನಕ ಈ ನಾಟಕ ಕಾದಂಬರಿಯನ್ನು ಕಾಣ್ಬೋದು. ತುಂಬ ದೊಡ್ಡದಾದ ಕಾದಂಬರಿ ಇದು. ಅದರಿಂದ ನಾವೇನು ಮಾಡಬೇಕು ಅಂದರೆ ಆದಷ್ಟು ಸಣ್ಣದಾಗಿ ಬರಿತಾ ಹೋಗಬೇಕು. ಒಂದು ಕಾದಂಬರಿಯಲ್ಲಿ ಸಂದರ್ಭ ಸ್ವಾರಸ್ಯವನ್ನು ಕೂಡ ಅದರಿಂದ ಕೊಡ್ತಾರೆ. ಅದರಿಂದ ನೀವು ಅದರಲ್ಲಿರುವಂತಹ ಪಾತ್ರಗಳು ಯಾರೆಲ್ಲ ಎಂಬುದನ್ನು ಸರಿಯಾಗಿ ನೆನಪಲ್ಲಿಡಬೇಕು. ರಾಜು, ವೇಲನ್, ಮಾರ್ಕೋ ಅವರನ್ನೆಲ್ಲ ನೆನಪಲ್ಲಿಡಬೇಕು. ಮಾರ್ಕೋ ಮತ್ತು ರೋಸಿ, ರಾಜು, ವೇಲನ್ ಇವರಿಷ್ಟನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಇದು ನಾನು ಯಾವ ರೀತಿ ಓದುವಂಥದ್ದು ಅಂತ ಬರೆದಿಟ್ಟಿರುವಂಥದ್ದಷ್ಟೇ. Hero of the story, vendor, guide, lover, affair with ರೋಸಿಯಲ್ಲಿ 1956ರಲ್ಲಿ ಪ್ರಕಟಿಸಿದ ಅದು ಬರೆದಂತಹ ಈ ಒಂದು ಕಾದಂಬರಿಯನ್ನು ಲೇಖಕರಾದಂತಹ R. K. ನಾರಾಯಣನವರು 1958ರಲ್ಲಿ ಬಿಡುಗಡೆಯನ್ನು ಮಾಡ್ತಾರೆ, ಪಬ್ಲಿಷ್ ಮಾಡಿರುವಂಥದ್ದನ್ನು ಕಾಣ್ಬೋದು. ಈ ಒಂದು ಗೈಡ್ ಎನ್ನುವಂತಹ ಕಾದಂಬರಿಯಿಂದ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಅದನ್ನು ಯಾವ ರೀತಿ ಬರೀಬೇಕು ಅಂದರೆ, ಆರಂಭದಲ್ಲಿ ನೀವು ಏನು ಬರೀಬೇಕು ಅಂದರೆ, this line selected, ಯಾವ ಲೈನ್, ಈ ಒಂದು ಲೈನನ್ನು ಸೆಲೆಕ್ಟ್ ಮಾಡಿರುವಂಥದ್ದು the guide ಎನ್ನುವಂತಹ ಫಿಕ್ಷನ್ನಿಂದ ಅಥವಾ ಗೈಡ್ ಎನ್ನುವಂತಹ ಒಂದು ನೋವೆಲ್ಲಿನಿಂದ ಬರೆದಿರುವಂಥದ್ದು, written by R. K. Narayan ಅಂತ ಬರಿಬೇಕು. Written by R. K. Narayan. ಆಮೇಲೆ ಬರಿಬೇಕು this novel 1956 written and publish 1958ರಲ್ಲಿ ಇದನ್ನು ಪಬ್ಲಿಷ್ ಮಾಡಿದ್ದಾರೆ ಎನ್ನುವಂಥದ್ದನ್ನು ಬರಿಬೇಕು. ಅದಾದ ನಂತರ ಅದರ ವಿವರಣೆಯನ್ನು ಬರಿತಾ ಹೋಗಿ. ಅಲ್ಲಿ ಕೊಟ್ಟಿರುವಂತಹ ಲೈನನ್ನು ಆದಷ್ಟು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ವಿವರಿಸಿ. ಆ ಒಂದು ಗೈಡಿನ ಹೆಸರು ಮತ್ತು ಗೈಡಿನ ನಾಯಕರ, ಲೇಖಕರ ಹೆಸರನ್ನು ಸರಿಯಾಗಿ ಬರಿಬೇಕು ಸ್ನೇಹಿತರೆ. ಆವಾಗ ಸಂದರ್ಭ ಸ್ವಾರಸ್ಯಕ್ಕೆ ಅಂಕಗಳು ಸಿಗ್ತದೆ. ಅದಾದ ನಂತರ ಪ್ರಶ್ನೆಗಳಲ್ಲಿ 2-3 ಪ್ರಶ್ನೆಗಳನ್ನು ಗೈಡಿನಿಂದ ಕೇಳಿಯೇ ಕೇಳ್ತಾರೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವೇನು ಮಾಡಬೇಕು ಅಂದರೆ ಅದರದ್ದೇ ಸಮ್ಮರಿಯನ್ನು ಬರಿತಾ ಹೋಗುವಂಥದ್ದು ಅಷ್ಟೇ ಮಾಡಬೇಕು. ಸ್ವಲ್ಪ ಬದಲಾವಣೆಗಳು ಅಂದರೆ ಈಗ ಅವರು ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಎನ್ನುವಂಥದ್ದರ ಮೇಲೆ ನಾವು ಅದನ್ನು ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ರಾಜುವಿನ ಬಗ್ಗೆ ಕೇಳಿದರೆ ಅಥವಾ ರೋಸಿಯ ಬಗ್ಗೆ ಕೇಳಿದರೆ, ಮಾರ್ಕೋನ ಬಗ್ಗೆ ಕೇಳಿದರೆ, ವೇಲನ್ನ ಬಗ್ಗೆ ಕೇಳಿದರೆ, ಯಾರ ಬಗ್ಗೆ ಕೇಳಿದರೂ ಕೂಡ ನಿಮಗೆ ಅದು ವಿಷಯ ನೆನಪಲ್ಲಿರಬೇಕು, ಅದರ ಅರ್ಥ ಗೊತ್ತಿರಬೇಕು, ಅದನ್ನು ಬರೀಲಿಕ್ಕೂ ಕೂಡ ಸಾಧ್ಯ ಆಗುವ ರೀತಿಯಲ್ಲಿ ನೀವು ಕಲಿಬೇಕು. ಇಂಗ್ಲೀಷ್ ತುಂಬಾ ಕಷ್ಟ ಅಂತಂದವರು ಕೂಡ ಇದನ್ನು ಬಿಡಬೇಡಿ, ಇದನ್ನು ಓದಲೇಬೇಕು ಸ್ನೇಹಿತರೆ. ನಿಮಗೆ ಇಂಗ್ಲೀಷ್ನಲ್ಲಿ ಪ್ರತಿಯೊಬ್ಬರು ಕೂಡ ಪಾಸಾಗಬೇಕು ಅಂತಾದರೆ ಗೈಡ್ ಪಾಠವನ್ನು ಮಿಸ್ ಮಾಡಬೇಡಿ, ಗೈಡ್ ಪಾಠವನ್ನು ಓದ್ಕೊಳ್ಳಿ, ಸಮ್ಮರಿಯನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.